ಪರಿಚಯ. Benjamin Graham ಅವರ the intelligent investor ಇದುವರೆಗೆ ಬರೆದ ಅತ್ಯಂತ ಪ್ರಭಾವಶಾಲಿ ಹೂಡಿಕೆ ಪುಸ್ತಕಗಳಲ್ಲಿ ಒಂದಾಗಿದೆ. ಈ 1949ರ ಪುಸ್ತಕವು ಸಮಯದ ಪರೀಕ್ಷೆಯನ್ನು ತಡೆದುಕೊಂಡಿದೆ ಮತ್ತು ಇಂದು ವಿವೇಕಯುತ ಹೂಡಿಕೆ ಮತ್ತು ಊಹಾಪೋಹಗಳನ್ನು ತಪ್ಪಿಸಲು ಆಸಕ್ತಿ ಹೊಂದಿರುವ ಯಾರಿಗಾದರೂ ಪ್ರಸ್ತುತವಾಗಿದೆ. ಹೂಡಿಕೆಯ ಜಗತ್ತನ್ನು ರೂಪಿಸಿದ ಟೈಮ್ಲೆಸ್ ಕ್ಲಾಸಿಕ್ ಅನ್ನು ಪರಿಶೀಲಿಸಲಾಗುತ್ತದೆ. Benjamin Graham ಬಗ್ಗೆ. Benjamin Graham ಮೌಲ್ಯ ಹೂಡಿಕೆಯ ಪಿತಾಮಹ. ಮೌಲ್ಯ ಹೂಡಿಕೆಯ ಪಿತಾಮಹ ಎಂದು ವ್ಯಾಪಕವಾಗಿ ಪರಿಗಣಿಸಲ್ಪಟ್ಟಿರುವ Benjamin Graham ಅವುಗಳ ಆಂತರಿಕ ಮೌಲ್ಯಕ್ಕೆ ಹೋಲಿಸಿದರೆ ಕಡಿಮೆ ಮೌಲ್ಯದ ಷೇರುಗಳನ್ನು ಖರೀದಿಸುವ ಪ್ರಾಮುಖ್ಯತೆಯನ್ನು ಒತ್ತಿಹೇಳಿದರು. ಅವರ ಹೂಡಿಕೆ ತಂತ್ರವು ಮೂಲಭೂತ ವಿಶ್ಲೇಷಣೆ ಮತ್ತು ಶಿಸ್ತಿನ ಮನಸ್ಥಿತಿಯನ್ನು ಆಧರಿಸಿದೆ, ಇದು ದೀರ್ಘಾವಧಿಯ ಷೇರು ಮಾರುಕಟ್ಟೆಯ ಯಶಸ್ಸಿಗೆ ಅತ್ಯಗತ್ಯ ಎಂದು ಅವರು ನಂಬಿದ್ದರು. The intelligent investor ನ ಮುಖ್ಯ ಪರಿಕಲ್ಪನೆಗಳು. ಹೂಡಿಕೆಗೆ ಸಮಗ್ರ ಮಾರ್ಗದರ್ಶಿ. The intelligent investor ಪುಸ್ತಕವು ಮಾರುಕಟ್ಟೆಯ ಏರಿಳಿತಗಳು, ಸ್ಟಾಕ್ ಆಯ್ಕೆ, ಪೋರ್ಟ್ಫೋಲಿಯೋ ನಿರ್ವಹಣೆ ಮತ್ತು ಅಪಾಯ ನಿರ್ವಹಣೆ ಸೇರಿದಂತೆ ವ್ಯಾಪಕವಾದ ವಿಷಯಗಳನ್ನು ಒಳಗೊಂಡಿದೆ. ಪುಸ್ತಕವು ಅನನುಭವಿ ಮತ್ತು ಅನುಭವಿ ಹೂಡಿಕೆದಾರರಿಗೆ ಪ್ರವೇಶಿಸಬಹುದಾಗಿದೆ ಮತ್ತು ಷೇರು ಮಾರುಕಟ್ಟೆಯ ಮೂಲಕ ದೀರ್ಘಾವಧಿಯ ಸಂಪತ್ತನ್ನು ನಿರ್ಮಿಸಲು ಬಯಸುವ ಯಾರಿಗಾದರೂ ಸಾಮಾನ್ಯ ಜ್ಞಾನ ಮತ್ತು ಮಾರ್ಗದರ್ಶನವನ್ನು ಒದಗಿಸುತ್ತದೆ. ಪ್ರಮುಖ ವಿಚಾರಗಳು ಮತ್ತು ಒಳನೋಟಗಳು. The intelligent investor ನಿಂದ ಕೆಲವು ಪ್ರಮುಖ ಪರಿಕಲ್ಪನೆಗಳು ಮತ್ತು ಒಳನೋಟಗಳು ಇಲ್ಲಿವೆ. ಅಧ್ಯಾಯ 1: ಹೂಡಿಕೆ ವಿರುದ್ಧ ಊಹಾಪೋಹ. ಗ್ರಹಾಂ ಹೂಡಿಕೆ ಮತ್ತು ಊಹಾಪೋಹಗಳ ನಡುವಿನ ವ್ಯತ್ಯಾಸವನ್ನು ವಿವರಿಸುತ್ತಾನೆ. ಅವರು ಹೂಡಿಕೆಯನ್ನು ಸುರಕ್ಷತೆಯ ಅಂಚು ಹೊಂದಿರುವ ಷೇರುಗಳ ಖರೀದಿ ಎಂದು ವ್ಯಾಖ್ಯಾನಿಸುತ್ತಾರೆ, ಅಂದರೆ ಅವುಗಳ ಆಂತರಿಕ ಮೌಲ್ಯಕ್ಕೆ ಹೋಲಿಸಿದರೆ ಕಡಿಮೆ ಮೌಲ್ಯದ ಷೇರುಗಳು. ಇದಕ್ಕೆ ವ್ಯತಿರಿಕ್ತವಾಗಿ, ಊಹಾಪೋಹವು ಷೇರುಗಳನ್ನು ಅವುಗಳ ಸ್ವಾಭಾವಿಕ ಮೌಲ್ಯವನ್ನು ಪರಿಗಣಿಸದೆ ಖರೀದಿಸುವುದನ್ನು ಒಳಗೊಳ್ಳುತ್ತದೆ, ಇದು ಗಣನೀಯ ಹಣಕಾಸಿನ ನಷ್ಟಗಳಿಗೆ ಕಾರಣವಾಗುತ್ತದೆ. ಅಧ್ಯಾಯವು ಬುದ್ಧಿವಂತ ಹೂಡಿಕೆಯ ಮಹತ್ವವನ್ನು ಒತ್ತಿಹೇಳುವ ಮೂಲಕ ಮತ್ತು ಊಹಾಪೋಹಗಳನ್ನು ತಪ್ಪಿಸುವ ಮೂಲಕ ಸಂದರ್ಭವನ್ನು ಸ್ಥಾಪಿಸುತ್ತದೆ. ಅಧ್ಯಾಯ 2: ಹಣದುಬ್ಬರದಲ್ಲಿ ಹೂಡಿಕೆದಾರ. ಹೂಡಿಕೆಯ ಮೇಲೆ ಹಣದುಬ್ಬರದ ಪ್ರಭಾವವು ಪರಿಗಣಿಸಬೇಕಾದ ಮಹತ್ವದ ಅಂಶವಾಗಿದೆ. ಗ್ರಹಾಂ ಕಡಿಮೆಗೊಳಿಸುವ ತಂತ್ರಗಳನ್ನು ನೀಡುತ್ತದೆ, ಅದು ನೈಜ ಆದಾಯದ ದರಗಳು ಮತ್ತು ಕೊಳ್ಳುವ ಶಕ್ತಿಯನ್ನು ಸಂರಕ್ಷಿಸುವ ಹೂಡಿಕೆಗಳನ್ನು ಒತ್ತಿಹೇಳುತ್ತದೆ. ಅಧ್ಯಾಯ 3: A Century of Stock Market History. Graham ಹಿಂದಿನ ಶತಮಾನದಲ್ಲಿ ಷೇರು ಮಾರುಕಟ್ಟೆಯ ಕಾರ್ಯಕ್ಷಮತೆಯ ಐತಿಹಾಸಿಕ ವಿಶ್ಲೇಷಣೆಯನ್ನು ಒದಗಿಸುತ್ತದೆ. ಹೂಡಿಕೆದಾರರು ಆಗಾಗ್ಗೆ ಪ್ರಚೋದನೆ ಮತ್ತು ಊಹಾಪೋಹಗಳಿಂದ ನಡೆಸಲ್ಪಡುವ ಮಾರುಕಟ್ಟೆಯಲ್ಲಿ ಆದಾಯವನ್ನು ಮುಂದುವರಿಸುವುದನ್ನು ಮುಂದುವರೆಸುತ್ತಾರೆ. ಇದು ಇಂದಿನ ಹೆಚ್ಚಿನ ಮೌಲ್ಯದ ಷೇರು ಬೆಲೆಗಳ ಬಗ್ಗೆ ಅವರ ಎಚ್ಚರಿಕೆಯನ್ನು ಪ್ರಸ್ತುತಪಡಿಸುತ್ತದೆ. ಅಧ್ಯಾಯ 4: General Portfolio Policy, The Defensive Investor.
ಈ ಅಧ್ಯಾಯವು ರಕ್ಷಣಾತ್ಮಕ ಹೂಡಿಕೆದಾರರಿಗೆ ಬಂಡವಾಳದ ಸಂರಕ್ಷಣೆಗೆ ಒತ್ತು ನೀಡುವ ಪೋರ್ಟ್ಫೋಲಿಯೋ ತಂತ್ರವನ್ನು ವಿವರಿಸುತ್ತದೆ. ಉತ್ತಮ ಗುಣಮಟ್ಟದ, ಕಡಿಮೆ ಅಪಾಯದ ಹೂಡಿಕೆಗಳ ಮೇಲೆ ಕೇಂದ್ರೀಕರಿಸುವ ಮೂಲಕ ಮತ್ತು ಆಸ್ತಿ ವರ್ಗಗಳಾದ್ಯಂತ ವೈವಿಧ್ಯಗೊಳಿಸುವುದರ ಮೂಲಕ ರಕ್ಷಣಾತ್ಮಕ ಹೂಡಿಕೆದಾರರು ಸ್ಥಿರವಾದ ಆದಾಯವನ್ನು ಸಾಧಿಸುವ ಸಾಧ್ಯತೆಗಳನ್ನು ಹೆಚ್ಚಿಸಬಹುದು. ಅಧ್ಯಾಯ 5: ರಕ್ಷಣಾತ್ಮಕ ಹೂಡಿಕೆ ತಂತ್ರ. ವೈವಿಧ್ಯಮಯ ಪೋರ್ಟ್ಫೋಲಿಯೋದಲ್ಲಿ ಸಾಮಾನ್ಯ ಷೇರುಗಳ ಪಾತ್ರವು ರಕ್ಷಣಾತ್ಮಕ ಹೂಡಿಕೆಯ ಕೇಂದ್ರಬಿಂದುವಾಗಿದೆ. ರಕ್ಷಣಾತ್ಮಕ ಹೂಡಿಕೆದಾರರು ಗಳಿಕೆ ಮತ್ತು ಲಾಭಾಂಶಗಳ ಸ್ಥಿರ ಇತಿಹಾಸದೊಂದಿಗೆ ಉತ್ತಮ ಗುಣಮಟ್ಟದ ಷೇರುಗಳ ಮೇಲೆ ಕೇಂದ್ರೀಕರಿಸುವ ಮೂಲಕ ಮತ್ತು ವಿವಿಧ ಕೈಗಾರಿಕೆಗಳು ಮತ್ತು ವಲಯಗಳಲ್ಲಿ ವೈವಿಧ್ಯಗೊಳಿಸುವ ಮೂಲಕ ಸುರಕ್ಷತೆ ಮತ್ತು ಆದಾಯದ ನಡುವೆ ಸಮತೋಲನವನ್ನು ಸಾಧಿಸಬಹುದು. ದೀರ್ಘಕಾಲೀನ ಸ್ಥಿರತೆಯು ಪ್ರಮುಖವಾಗಿದೆ, ಹೆಚ್ಚು ಸಂಪ್ರದಾಯವಾದಿ ವಿಧಾನವನ್ನು ಬಯಸುವ ಹೂಡಿಕೆದಾರರಿಗೆ ಭದ್ರ ಬುನಾದಿಯನ್ನು ಒದಗಿಸುತ್ತದೆ. ಅಧ್ಯಾಯ 6: ಉದ್ಯಮಶೀಲ ಹೂಡಿಕೆದಾರರಿಗಾಗಿ ಪೋರ್ಟ್ಫೋಲಿಯೋ ನೀತಿ, ಋಣಾತ್ಮಕ ವಿಧಾನ. ಉದ್ಯಮಶೀಲ ಹೂಡಿಕೆಯು ಹೆಚ್ಚು ಸಕ್ರಿಯ ತೊಡಗಿಸಿಕೊಳ್ಳುವಿಕೆಯನ್ನು ಬಯಸುತ್ತದೆ, ಉತ್ತಮ ಆದಾಯವನ್ನು ಸಾಧಿಸಲು ಹೆಚ್ಚಿನ ಅಪಾಯಗಳಿಗೆ ಅವಕಾಶ ನೀಡುತ್ತದೆ. ಆರನೇ ಅಧ್ಯಾಯವು ಋಣಾತ್ಮಕ ವಿಧಾನದ ಮೇಲೆ ಕೇಂದ್ರೀಕರಿಸುತ್ತದೆ. ಇದರಲ್ಲಿ ಹೂಡಿಕೆದಾರರು ನಿರ್ದಿಷ್ಟ ಮಾನದಂಡಗಳನ್ನು ಪೂರೈಸದ ಷೇರುಗಳನ್ನು ತೆಗೆದುಹಾಕುತ್ತಾರೆ, ಉದಾಹರಣೆಗೆ ಕಡಿಮೆ ಬೆಲೆಯಿಂದ ಗಳಿಕೆಯ ಅನುಪಾತ ಅಥವಾ ಸ್ಥಿರವಾದ ಗಳಿಕೆಯ ಬೆಳವಣಿಗೆ. ಹೆಚ್ಚಿನ ಅಪಾಯ ಸಹಿಷ್ಣುತೆ ಹೊಂದಿರುವ ಹೂಡಿಕೆದಾರರಿಗೂ ವೈವಿಧ್ಯೀಕರಣವು ನಿರ್ಣಾಯಕವಾಗಿದೆ. ಅವರು ದೀರ್ಘಕಾಲೀನ ದೃಷ್ಟಿಕೋನವನ್ನು ಗಮನದಲ್ಲಿಟ್ಟುಕೊಂಡು ವೈವಿಧ್ಯಮಯ ಕೈಗಾರಿಕೆಗಳಿಂದ ಕನಿಷ್ಠ 10ರಿಂದ 30 ಷೇರುಗಳನ್ನು ಹಿಡಿದಿಟ್ಟುಕೊಳ್ಳುವ ಗುರಿಯನ್ನು ಹೊಂದಿರಬೇಕು. ಉತ್ತಮವಾಗಿ ವ್ಯಾಖ್ಯಾನಿಸಲಾದ ತಂತ್ರಗಳನ್ನು ಅನುಸರಿಸುವ ಮೂಲಕ ಮತ್ತು ದುಡುಕಿನ ಆಯ್ಕೆಗಳನ್ನು ತಪ್ಪಿಸುವ ಮೂಲಕ ಉದ್ಯಮಶೀಲ ಹೂಡಿಕೆದಾರರು ತಮ್ಮ ಯಶಸ್ಸಿನ ಸಾಧ್ಯತೆಯನ್ನು ಹೆಚ್ಚಿಸುತ್ತಾರೆ. ಅಧ್ಯಾಯ 7: ಉದ್ಯಮಶೀಲ ಹೂಡಿಕೆದಾರರಿಗಾಗಿ ಪೋರ್ಟ್ಫೋಲಿಯೋ ನೀತಿ, ಧನಾತ್ಮಕ ಭಾಗ. ಅಧ್ಯಾಯ 7 ಕಾಲಾನಂತರದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುವ ಸಾಧ್ಯತೆಯಿರುವ ಕಡಿಮೆ ಮೌಲ್ಯದ ಷೇರುಗಳನ್ನು ಗುರುತಿಸುವ ವಿಧಾನವನ್ನು ಪರಿಶೀಲಿಸುತ್ತದೆ. ಹೂಡಿಕೆದಾರರು ಕಡಿಮೆ ಬೆಲೆಯಿಂದ ಗಳಿಕೆಯ ಅನುಪಾತಗಳು, ಹೆಚ್ಚಿನ ಲಾಭಾಂಶ ಇಳುವರಿ ಮತ್ತು ಸ್ಥಿರವಾದ ಬೆಳವಣಿಗೆಯೊಂದಿಗೆ ಷೇರುಗಳ ಮೇಲೆ ಕೇಂದ್ರೀಕರಿಸುವ ಮೂಲಕ ತಮ್ಮ ದೀರ್ಘಾವಧಿಯ ಯಶಸ್ಸನ್ನು ಸುಧಾರಿಸಬಹುದು. ಸುರಕ್ಷತೆ ಮತ್ತು ವ್ಯಾಪಕವಾದ ಸಂಶೋಧನೆಯ ಅಂಚು ಬಳಸಿ ಹೂಡಿಕೆದಾರರು ಸಂಭಾವ್ಯ ನಷ್ಟಗಳಿಂದ ತಮ್ಮನ್ನು ರಕ್ಷಿಸಿಕೊಳ್ಳಲು ಮತ್ತು ತಿಳುವಳಿಕೆಯುಳ್ಳ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಾಧ್ಯವಾಗುತ್ತದೆ. ಒಟ್ಟಾರೆಯಾಗಿ ಪೋರ್ಟ್ಫೋಲಿಯೋ ಅಪಾಯವನ್ನು ತಗ್ಗಿಸಲು ವೈವಿಧ್ಯೀಕರಣವು ಅತ್ಯಗತ್ಯವಾಗಿರುತ್ತದೆ. ಅಧ್ಯಾಯ 8: ಮಾರುಕಟ್ಟೆಯ ಏರಿಳಿತಗಳಲ್ಲಿ ಹೂಡಿಕೆದಾರ.
ಹೂಡಿಕೆದಾರರು ಆಗಾಗ್ಗೆ ಮಾರುಕಟ್ಟೆಯ ಏರಿಳಿತಗಳಿಂದ ತೂಗಾಡುತ್ತಾರೆ, ಭಾವನೆಗಳ ಆಧಾರದ ಮೇಲೆ ಅಭಾಗಲಬ್ಧ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ. ಹೂಡಿಕೆದಾರರು ಏರಿಳಿತಗಳನ್ನು ಬೆದರಿಕೆಗಳಿಗಿಂತ ಅವಕಾಶಗಳಾಗಿ ನೋಡುವ ಮೂಲಕ ಮತ್ತು ಅಲ್ಪಾವಧಿಯ ಬೆಲೆ ಚಲನೆಗಳಿಗಿಂತ ಆಂತರಿಕ ಮೌಲ್ಯದ ಮೇಲೆ ಕೇಂದ್ರೀಕರಿಸುವ ಮೂಲಕ ಆತುರದ ನಿರ್ಧಾರಗಳನ್ನು ತಡೆಯಬಹುದು. ವಿವೇಕಯುತ ಹೂಡಿಕೆ ತಂತ್ರ ಮತ್ತು ಸುರಕ್ಷತೆಯ ನಿರಂತರ ಅಂಚು ಮಾರುಕಟ್ಟೆಯ ಏರಿಳಿತಗಳ ವಿರುದ್ಧ ಬಫರ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಎಂಟನೇ ಅಧ್ಯಾಯವು ಮಾರುಕಟ್ಟೆಯ ಸಮಯ ಮತ್ತು ಅಲ್ಪಾವಧಿಯ ಬೆಲೆ ಏರಿಳಿತಗಳ ಮೇಲಿನ ಊಹಾಪೋಹದ ಅಪಾಯಕಾರಿ ಅಭ್ಯಾಸಗಳ ವಿರುದ್ಧ ಎಚ್ಚರಿಕೆ ನೀಡುತ್ತದೆ. ಅಧ್ಯಾಯ 9: ಹೂಡಿಕೆ ನಿಧಿಗಳಲ್ಲಿ ಹೂಡಿಕೆ. ವೈವಿಧ್ಯೀಕರಣ, ವೃತ್ತಿಪರ ನಿರ್ವಹಣೆ ಮತ್ತು ದ್ರವ್ಯತೆ ಜೊತೆಗೆ ಹೂಡಿಕೆ ನಿಧಿಗಳು ಶುಲ್ಕಗಳು ಮತ್ತು ಸಂಭಾವ್ಯ ಅನಾನುಕೂಲಗಳನ್ನು ಒಳಗೊಂಡಿರುತ್ತವೆ. ಒಂಬತ್ತನೇ ಅಧ್ಯಾಯವು ಈ ಅನುಕೂಲಗಳು ಮತ್ತು ಮುನ್ನೆಚ್ಚರಿಕೆಗಳನ್ನು ಪರಿಶೀಲಿಸುತ್ತದೆ. ನಿರ್ವಹಣಾ ತಂಡಗಳು, ಹೂಡಿಕೆ ತತ್ವಗಳು, ಶುಲ್ಕಗಳು, ವೆಚ್ಚಗಳು ಮತ್ತು ತೆರಿಗೆ ಪರಿಣಾಮಗಳನ್ನು ತನಿಖೆ ಮಾಡಲು ಹೂಡಿಕೆದಾರರಿಗೆ ಸಲಹೆ ನೀಡುತ್ತದೆ. ಅಧ್ಯಾಯ 10: ಹೂಡಿಕೆದಾರರು ಮತ್ತು ಅವರ ಸಲಹೆಗಾರರು. ವಿಶ್ವಾಸಾರ್ಹ ಮತ್ತು ಜ್ಞಾನವುಳ್ಳ ಸಲಹೆಗಾರರನ್ನು ಆಯ್ಕೆ ಮಾಡುವುದು ನಿರ್ಣಾಯಕವಾಗಿದೆ. 10ನೇ ಅಧ್ಯಾಯವು ವಿವಿಧ ರೀತಿಯ ಸಲಹೆಗಾರರನ್ನು ಪರಿಶೀಲಿಸುತ್ತದೆ ಮತ್ತು ಹೆಚ್ಚಿನ ಒತ್ತಡದ ಮಾರಾಟ ತಂತ್ರಗಳು ಮತ್ತು ಆಸಕ್ತಿಯ ಸಂಘರ್ಷಗಳ ವಿರುದ್ಧ ಎಚ್ಚರಿಕೆ ನೀಡುತ್ತದೆ. ಉತ್ಪಾದಕ ಸಲಹೆಗಾರ ಕ್ಲೈಂಟ್ ಸಂಬಂಧವನ್ನು ಕಾಪಾಡಿಕೊಳ್ಳಲು ಪಾರದರ್ಶಕತೆ, ಸಂಪೂರ್ಣ ಸಂಶೋಧನೆ ಮತ್ತು ಶುಲ್ಕಗಳು ಮತ್ತು ಪರಿಹಾರದ ಸಂಪೂರ್ಣ ತಿಳುವಳಿಕೆ ಅಗತ್ಯವಿರುತ್ತದೆ. ಅಧ್ಯಾಯ 11: ವೈಯಕ್ತಿಕ ಹೂಡಿಕೆದಾರರಿಗೆ ಭದ್ರತಾ ವಿಶ್ಲೇಷಣೆ. ವೈಯಕ್ತಿಕ ಹೂಡಿಕೆದಾರರಿಗೆ the intelligent investor ಭದ್ರತಾ ವಿಶ್ಲೇಷಣೆಯ ಸಮಗ್ರ ಅವಲೋಕನವನ್ನು ಒದಗಿಸುತ್ತದೆ. ಈ ಅಧ್ಯಾಯದಲ್ಲಿ Benjamin Graham ಕಂಪನಿಯ ಹಣಕಾಸು ಹೇಳಿಕೆಗಳನ್ನು ಅರ್ಥಮಾಡಿಕೊಳ್ಳುವ ಪ್ರಾಮುಖ್ಯತೆಯನ್ನು ಒತ್ತಿಹೇಳುತ್ತಾರೆ ಮತ್ತು ಅದರ ಮಾರುಕಟ್ಟೆ ಬೆಲೆಗೆ ವಿರುದ್ಧವಾಗಿ ಅದರ ಆಂತರಿಕ ಮೌಲ್ಯದ ಆಧಾರದ ಮೇಲೆ ಸ್ಟಾಕ್ ಅನ್ನು ಮೌಲ್ಯಮಾಪನ ಮಾಡುತ್ತಾರೆ. ಈ ತತ್ವಗಳನ್ನು ಅನ್ವಯಿಸುವ ಮೂಲಕ ಮತ್ತು ಸುರಕ್ಷತೆಯ ಅಂಚು ಬಳಸಿಕೊಂಡು ಹೂಡಿಕೆದಾರರು ಸಮರ್ಥವಾಗಿ ಹೆಚ್ಚು ತಿಳುವಳಿಕೆಯುಳ್ಳ ಹೂಡಿಕೆ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು ಮತ್ತು ಹೆಚ್ಚಿನ ಸ್ಟಾಕ್ ಮಾರುಕಟ್ಟೆ ಯಶಸ್ಸನ್ನು ಸಾಧಿಸಬಹುದು. ಅಧ್ಯಾಯ 12: ಪ್ರತಿ ಷೇರಿನ ಗಳಿಕೆಯ ಬಗ್ಗೆ ಪರಿಗಣಿಸಬೇಕಾದ ವಿಷಯಗಳು. ಗ್ರಹಾಂ ಪ್ರತಿ ಷೇರಿನ ಗಳಿಕೆಗಳನ್ನು ಅರ್ಥಮಾಡಿಕೊಳ್ಳುವ ಮಹತ್ವ ಮತ್ತು ಅವುಗಳನ್ನು ಸರಿಯಾಗಿ ಮೌಲ್ಯಮಾಪನ ಮಾಡುವುದು ಹೇಗೆ ಎಂದು ಚರ್ಚಿಸುತ್ತಾನೆ. ಪ್ರತಿ ಷೇರಿಗೆ ಗಳಿಕೆಯು ಕಂಪನಿಯ ಲಾಭದಾಯಕತೆಯ ಪ್ರಮುಖ ಸೂಚಕವಾಗಿದೆ ಎಂಬ ವಾಸ್ತವದ ಹೊರತಾಗಿಯೂ ಹಣಕಾಸಿನ ಆರೋಗ್ಯವನ್ನು ನಿರ್ಣಯಿಸಲು ಈ ಮೆಟ್ರಿಕ್ ಅನ್ನು ಮಾತ್ರ ಅವಲಂಬಿಸದಂತೆ ಅವರು ಎಚ್ಚರಿಕೆ ನೀಡುತ್ತಾರೆ.
ಗಳಿಕೆಯನ್ನು ಪುಸ್ತಕದ ಮೌಲ್ಯಕ್ಕೆ ಹೋಲಿಸಿ ಮತ್ತು ಡಿವಿಡೆಂಡ್ ಪಾವತಿಯ ಅನುಪಾತ ಮತ್ತು ಗಳಿಕೆಗೆ ಬೆಲೆ ಅನುಪಾತದಂತಹ ಮೆಟ್ರಿಕ್ಗಳನ್ನು ಪರಿಗಣಿಸಿ ಹೂಡಿಕೆದಾರರು ಮೌಲ್ಯಯುತ ಒಳನೋಟಗಳನ್ನು ಪಡೆಯಬಹುದು. ಒಟ್ಟಾರೆಯಾಗಿ ಅಧ್ಯಾಯ 12 ಹೆಚ್ಚು ತಿಳುವಳಿಕೆಯುಳ್ಳ ಹೂಡಿಕೆ ನಿರ್ಧಾರಗಳಿಗಾಗಿ ಪ್ರತಿ ಷೇರಿಗೆ ಗಳಿಕೆಯನ್ನು ಮೌಲ್ಯಮಾಪನ ಮಾಡುವ ಒಳನೋಟವನ್ನು ಒದಗಿಸುತ್ತದೆ. ಅಧ್ಯಾಯ 13, 4 ಪಟ್ಟಿ ಮಾಡಿದ ಕಂಪನಿಗಳ ಹೋಲಿಕೆ. 4 ಕಂಪನಿಗಳನ್ನು ವಿವರವಾಗಿ ವಿಶ್ಲೇಷಿಸಲಾಗಿದೆ: American Can, Anaconda Copper, General Motors ಮತ್ತು ಟೆಕ್ಸಾಸ್ ಕಂಪನಿ. ಗ್ರಹಾಂ ಅವರು ತಮ್ಮ ಹಣಕಾಸಿನ ಹೇಳಿಕೆಗಳು ಮತ್ತು ಸ್ಟಾಕ್ ಮೌಲ್ಯಮಾಪನಗಳನ್ನು ಮೂಲಭೂತ ಮೌಲ್ಯದ ಹೂಡಿಕೆಯ ತತ್ವಗಳನ್ನು ವಿವರಿಸುತ್ತಾರೆ. ಬೆಲೆಯಿಂದ ಗಳಿಕೆಯ ಅನುಪಾತ, ಬೆಲೆಯಿಂದ ಪುಸ್ತಕದ ಅನುಪಾತ ಮತ್ತು ಲಾಭಾಂಶ ಇಳುವರಿಗಳಂತಹ ಮೆಟ್ರಿಕ್ಗಳನ್ನು ಬಳಸಿಕೊಂಡು ಅವರು ಸುರಕ್ಷತೆಯ ಮಾರ್ಜಿನ್ನ ಮಹತ್ವವನ್ನು ಪ್ರದರ್ಶಿಸುವ ಪ್ರವೃತ್ತಿಗಳು ಮತ್ತು ಮಾದರಿಗಳನ್ನು ಬಹಿರಂಗಪಡಿಸುತ್ತಾರೆ. ಈ ಅಧ್ಯಾಯವು ಉಪಯುಕ್ತವಾದ ಅಧ್ಯಯನವಾಗಿ ಕಾರ್ಯನಿರ್ವಹಿಸುತ್ತದೆ, ಓದುಗರಿಗೆ ಹೆಚ್ಚು ತಿಳುವಳಿಕೆಯುಳ್ಳ ನಿರ್ಧಾರಗಳನ್ನು ಮಾಡಲು ಸಹಾಯ ಮಾಡುವ ಮೌಲ್ಯ ಹೂಡಿಕೆಯ ಒಳನೋಟಗಳನ್ನು ಒದಗಿಸುತ್ತದೆ. ಅಧ್ಯಾಯ 14, ರಕ್ಷಣಾತ್ಮಕ ಹೂಡಿಕೆದಾರರಿಗೆ ಸ್ಟಾಕ್ ಆಯ್ಕೆ. ಗ್ರಹಾಂ ಈ ಕೆಲಸದಲ್ಲಿ ಸಂಪ್ರದಾಯವಾದಿ ದೀರ್ಘಕಾಲೀನ ಹೂಡಿಕೆದಾರರಿಗೆ ಸಲಹೆಯನ್ನು ನೀಡುತ್ತಾರೆ. ವೈವಿಧ್ಯೀಕರಣ, ಕಡಿಮೆ ವೆಚ್ಚದ ಹೂಡಿಕೆ ಮತ್ತು ಭರವಸೆಯ ಷೇರುಗಳ ಮಾನದಂಡಗಳಿಗೆ ಅವರು ತಂತ್ರಗಳನ್ನು ವಿವರಿಸುತ್ತಾರೆ. ಸ್ಥಿರ ಗಳಿಕೆಗಳು ಮತ್ತು ಲಾಭಾಂಶಗಳೊಂದಿಗೆ ಉತ್ತಮ ಗುಣಮಟ್ಟದ ಕಂಪನಿಗಳ ಮೇಲೆ ಕೇಂದ್ರೀಕರಿಸುವ ಅಗತ್ಯವನ್ನು ಒತ್ತಿಹೇಳುತ್ತಾರೆ. ಈ ಅಧ್ಯಾಯವು ಬಂಡವಾಳವನ್ನು ಸಂರಕ್ಷಿಸಲು ಮತ್ತು ಕಡಿಮೆ ಅಪಾಯದೊಂದಿಗೆ ಸಮಂಜಸವಾದ ಆದಾಯವನ್ನು ಗಳಿಸಲು ಬಯಸುವ ಸಂಪ್ರದಾಯವಾದಿ ಹೂಡಿಕೆದಾರರಿಗೆ ಅಮೂಲ್ಯವಾದ ಸಂಪನ್ಮೂಲವಾಗಿದೆ. ಅಧ್ಯಾಯ 15, ಉದ್ಯಮಶೀಲ ಹೂಡಿಕೆದಾರರಿಗೆ ಸ್ಟಾಕ್ ಆಯ್ಕೆ. ತಮ್ಮ ಬಂಡವಾಳಗಳನ್ನು ಸಕ್ರಿಯವಾಗಿ ನಿರ್ವಹಿಸಲು ಮತ್ತು ಹೆಚ್ಚಿನ ಆದಾಯಕ್ಕೆ ಬದಲಾಗಿ ಹೆಚ್ಚಿನ ಅಪಾಯವನ್ನು ಸ್ವೀಕರಿಸಲು ಸಿದ್ಧರಿರುವ ಹೂಡಿಕೆದಾರರನ್ನು ಗುರಿಯಾಗಿರಿಸಿಕೊಂಡಿದೆ. ಗ್ರಹಾಂ ಕಡಿಮೆ ಮೌಲ್ಯದ ಅಥವಾ ಜನಪ್ರಿಯವಲ್ಲದ ಷೇರುಗಳು, ವೈವಿಧ್ಯೀಕರಣ ಮತ್ತು ಮೌಲ್ಯಾಧಾರಿತ ಹೂಡಿಕೆ ತಂತ್ರಗಳಿಗೆ ಒತ್ತು ನೀಡುವಂತೆ ಸೂಚಿಸುತ್ತಾನೆ. ಇದು ಊಹಾತ್ಮಕ ಅಥವಾ ಬಾಷ್ಪಶೀಲ ಹೂಡಿಕೆಗಳ ವಿರುದ್ಧವೂ ಎಚ್ಚರಿಕೆ ನೀಡುತ್ತದೆ. ಈ ಸಲಹೆಯು ಉದ್ಯಮಶೀಲ ಹೂಡಿಕೆದಾರರಿಗೆ ದೀರ್ಘಾವಧಿಯ ಯಶಸ್ಸಿಗಾಗಿ ಉನ್ನತ ಬಂಡವಾಳಗಳನ್ನು ನಿರ್ಮಿಸಲು ಅಧಿಕಾರ ನೀಡುತ್ತದೆ. ಹಲೋ ಸುಂದರ ವೀಕ್ಷಕರೇ, ನೀವು ವಿಡಿಯೋವನ್ನು ಆನಂದಿಸಿದ್ದೀರಾ? ಹಾಗಿದ್ದಲ್ಲಿ ಥಮ್ಸ್ ಅಪ್, ಚಂದಾದಾರರಾಗಿ ಮತ್ತು ಅಧಿಸೂಚನೆಯನ್ನು ಎಂದಿಗೂ ಕಳೆದುಕೊಳ್ಳದಂತೆ ಬೆಲ್ ಅನ್ನು ಕ್ಲಿಕ್ ಮಾಡಿ. ದಯವಿಟ್ಟು ಕೆಳಗೆ ಕಾಮೆಂಟ್ ಮಾಡಿ. ಎಂದಿನಂತೆ ಈ ಚಾನೆಲ್ನ ಅತ್ಯಮೂಲ್ಯ ಸದಸ್ಯರಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋಗಾಗಿ ಟ್ಯೂನ್ ಮಾಡಿ.